ಯಜಮಾನ್ರೆ, ಸಂತೆ ಪರವಾಗಿಲ್ವಾ? ಸಂತೆ ಪರವಾಗಿಲ್ವಾ ಈ ವಾರ? ಈ ವಾರ ಏನ್ ಬೆಲೆ ಕಟ್ಟಿದಿರ ಒಂದಕ್ಕೆ?
ಒಂದಕ್ಕೆ 7200 ಹಂಗೆ.
ಹಾ, 7200.
ಹಾಂ ಹಾಂ ಹಾಂ, ಟಗರು.
ಟಗರು ಮರಿ. ಏನ್ ಆರಾಮ?
ಏನ್ ಸ್ವಾಮಿ? ಆರಾಮ್ ಸ್ವಾಮಿ.
ಆರಾಮ. ಎಲ್ಲಿ ಎಲ್ಲಿ ಏನ್ ತಂದಿಲ್ಲ?
ಈಗ ಸ್ವಾಮಿ ಮಾರ್ತೀವಿ, ಒಂದ್ 20 ಇತ್ತು, ಇಷ್ಟೇ ಇರೋದು.
ಹೌದಾ? ಹೌದಾ, ಮಾರೀರಾ?
ಹಾ, ಮಾರಿದ್ವಿ, ಒಂದ್ 15 ಮರಿ ಮಾರಿದ್ವಿ.
ಪರವಾಗಿಲ್ಲ. ಏನ್ ಬೆಲೆ ಕಟ್ಟಿದ್ದೀರಾ?
ಇದು 6800 ಬೆಲೆ ಕಟ್ಟಿದ್ವಿ ಸ್ವಾಮಿ.
6800. ಎಲ್ಲ ಟಗರು ಮರಿ ಅಲ್ವಾ?
ಹಾ, 6000 ಅಂದ್ರೆ ಕೊಟ್ಬಿಡೋದೆ.
6000 ಕೊಟ್ಬಿಡೋರೆ.
ಹಾ,
ಸಂತೆ ಪರವಾಗಿಲ್ವಾ ಈ ವಾರ? ಈ ವಾರ ಪರವಾಗಿಲ್ಲ.
ಈ ವಾರ ಪರವಾಗಿಲ್ಲ.
2-3 ವಾರ ಕಳೆದ್ರೆ ಈ ವಾರ ಸ್ವಲ್ಪ ಪರವಾಗಿಲ್ಲ. ಇನ್ನು ಮುಂದಿನ ವಾರಗಳಿಂದ ಒಳ್ಳೆ ಕಳೆ ಕಟ್ಟುತ್ತೆ ಬಿಡಿ.
ಹಾ, ಈ ವಾರ ಪರವಾಗಿಲ್ಲ. ಹಾ, ತಿಂಗಳಿಂದ ಇವತ್ತೇ ಲಾಭದ ಮುಖ ನೋಡಿರೋದು ನಾವು.
ಆಗ್ಲಿ, ಇರ್ಲಿ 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 ಇರ್ಲಿ. ಈಗ ಮುಂದಿನ ದಿನ ನೋಡಿ, ಮುಂದಿನ ವಾರದಿಂದ ಇನ್ನೂ ಜೋರಾಗುತ್ತೆ. ಆಗ್ಲಿ, ಒಳ್ಳೇದಾಗ್ಲಿ.
ಆಯ್ತು ಸರ್, ಆಯ್ತು ಸರ್.
ಏನ್ ಬೆಲೆ ಕಟ್ಟಿ ನೀನು? ಬೆಲೆ ಏನ್ ಕಟ್ಟಿದ್ಯಾ?
6,600.
6,600. ಆ ಕಡೆ ಆ ಕಡೆ ಹೋಗು.
ಹಂಗ್ ಬರ್ತೀನಿ.
60 ರೂಪಾಯಿ ಜಂಗ್ತಾನ ಇವನು. ಏ, ಮುಚ್ಕೊಂಡು ಹೋಗ, ಪಿಂಗ ಮಿಕ್ಕೊಂಡು. ಅವನು ಕೊಡ್ಸಿದ್ದು ಇದ್ದು ಇದ್ದು.
ಏನ್ ಸರ್, ಭಾರಿ ಖುಷಿಯಾಗಿದ್ದೀರಾ?
ಹ್ಞೂ, ಖುಷಿಯಾಗಿದೆ.
ಏನ್ ಬೆಲೆ ಕಟ್ಟಿದ್ದೀರಾ?
12.5 13,000.
12.5, 13. ಎಲ್ಲ ಟಗರು ಮರಿ ಅಲ್ವಾ?
ಟಗರಲ್ಲ, ಹೆಣ್ಣು ಮರಿ.
ಹೆಣ್ಣು ಮರಿನಾ? ಓ, ಹೆಣ್ಣು ಕುರಿ.
24 ಇದೆ.
ಕೊಟ್ಟಿದ್ದೀರಾ?
ಇಲ್ಲ ಇಲ್ಲ, ಒಂದು 10 ಕೊಟ್ಟಿದ್ದೀವಿ, 13,000 ರೂಪಾಯಿ.
ಇನ್ನೂ ಇಲ್ವಾ? ಹೌದಲ್ಲ, ಹೌದಲ್ಲ, ಹೌದು. ಪರವಾಗಿಲ್ಲ, 2 ವಾರ ಕಂಪೇರ್ ಈ ವಾರ ಸ್ವಲ್ಪ ಸಂತೆ ಪರವಾಗಿಲ್ಲ ಅಲ್ವಾ? ಇನ್ನು ಮುಂದಿನ ವಾರ ಒಳ್ಳೊಳ್ಳೆ ರೇಟ್ ಸ್ವಲ್ಪ ಜಂಪ್ ಆಗ್ತಾ ಹೋಗುತ್ತೆ.
ಶ್ರಾವಣ ಮುಗೀತಲ್ಲ, ಶ್ರಾವಣ ಮುಗೀತು,
ಆ ಹೌದೌದೌದು. 2-3 ವಾರ, 3-4 ವಾರ ಸ್ವಲ್ಪ ರೇಟ್ ಕಡಿಮೆ ಇತ್ತು.
ಡೌನ್ ಡೌನ್.
ಈ ವಾರ ಪರವಾಗಿಲ್ಲ ಸ್ವಲ್ಪ ಅಲ್ವಾ?
ಈ ವಾರ ಪರವಾಗಿಲ್ಲ.
ಇನ್ನೊಂದು 3-4 ವಾರ ಹೋಗ್ಲಿ, ಇವೇ 500,000 ಜಾಸ್ತಿ ಆಗ್ತವೆ.
ಹ್ಮ್
ಅಲ್ವಾ? ಅವಾಗ ಮಾರ್ನಮಿ ಬರುತ್ತೆ, ದಸರಾ ಬರುತ್ತೆ ಅಲ್ವಾ?
ಹ್ಮ್ ಹ್ಮ್.
ಈಗ ಈದ್ ಮಿಲಾದ್ ಇದೆ ನೆಕ್ಸ್ಟ್ ಶುಕ್ರವಾರ ಈದ್ ಮಿಲಾದ್ ಇದೆ ಅಲ್ವಾ?
ಹಾ, ಎಲ್ಲ ಇರ್ತವೆ, ಹೋಗ್ತಾರೆ, ಕಟಿಂಗ್ ಆಳ್ಕೊಂಬೋದು.
ಹ್ಮ್ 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 ಹ್ಮ್. ಎಲ್ಲಿ 2 ವಾರದಿಂದ ಸತ್ಯನೇ ಇರ್ಲಿಲ್ಲ, ಈ ವಾರ ಸ್ವಲ್ಪ ಕಳೆ ಕಟ್ಟಿದೆ.
2 ವಾರ ಶ್ರಾವಣ ಇತ್ತಲ್ಲ, ಶ್ರಾವಣದಾಗ ಯಾರು ಕಟಿಂಗ್ ಇಲ್ಲ, ಸಾಬ್ರು ಬರಲ್ಲ.
ಅದೇ ಕತೆ, ಅದೇ ಕಳೆ ಕಟ್ಟಿದೆ. ಅವ್ರು ಹೇಳಿದ್ರು ಸರ್ ನಾನು ಈ ವಾರನೇ ಲಾಭ ನೋಡಿರೋದು ಅಂತ. ಏನು ಮಾಡೋಕ್ಕಾಗಲ್ಲ, ವರ್ಷದ ಒಂದ್ 2-3 ತಿಂಗಳು ಹಂಗಾಗುತ್ತೆ ಅಲ್ವಾ? ಆಗ್ಲಿ ಸರ್, ಒಳ್ಳೇದಾಗ್ಲಿ.
ಬೇಡ ಬೇಡ ಹೋಗ್ರಿ, ನಮ್ಗೇನ್ ಸಹಿ ಬೇಡ, ಹೋಗ್ರಿ ಸ್ವಾಮಿ.